ದಕ್ಷಿಣ ದಿಕ್ಕಿಗೆ ಒಟ್ಟ ಕನ್ಯಾ ನೋಡಕ್ಕೆ ಹೋಗ್ಬಾರ್ದು ನೋಡಂತಿರ್ತಾರೆ ಕೆಲವು ಮಂದಿ. ಅಂತೀರ ಇಲ್ಲಿ ಕೇಳಿರಿ ಇಲ್ಲಿ ನೀವು? ಏನು ನಿಮ್ಮ ಕಡೆ ಅನ್ನೋದಿಲ್ಲ. ದಕ್ಷಿಣ ದಿಕ್ಕಿಗೆ ಒಟ್ಟು ಕನ್ಯಾ ನೋಡಬಾರ್ದು. ಅದ್ರ ಕನ್ಯಾ ಕೊಡುವ ದಕ್ಷಿಣ ಮಾತ್ರ ಬೇಕು, ಆದ್ರೆ ದಕ್ಷಿಣ ದಿಕ್ಕಿಗೆ ಕನ್ಯಾ ಬ್ಯಾಡವ್ರಿಗೆ. ಏನು ಸಮಸ್ಯೆ ಏನೈತಿ ಇದು? ನಮ್ಮ ಮನೆ ಕಾಡ್ತೈತ್ರಿ ಒಟ್ಟು. ಏನು ಮಾಡ್ಬೇಕು? ಮನೆ ಬಾಗಿಲು ಬದಲು ಮಾಡ್ದ ಅಂದ್ರೆ ವಾಸ್ತು ಪ್ರಕಾರ ಇಲ್ರಿ ನಮ್ಮ ಮನೆ. ಮನೆ ಬಾಗಿಲು ಬದಲು ಮಾಡ್ದ, ಕಿಟಕಿ ಬದಲು ಮಾಡ್ದ, ದೇವ್ರ ಕೋಲಿ ಬದಲು ಮಾಡ್ದ, ಎಲ್ಲ ಬದಲು ಮಾಡಿ ಮನ್ಯಾಗ ಹೋದ. ಅದು ಮನಿ ಅಂತೂ ನನ್ನ ಬದಲು ಮಾಡದೆ ನೀ ಹಂಗ ಉಳ್ಕೊಂಡೆಲ್ಲೋ ಮಾರಾಯ. ಬದಲಾಗಬೇಕಾದದ್ದು ಮನೆಯಲ್ಲ, ಮನೆಯೊಳಗಿರುವ ಮನಗಳು. ಮನೆ ವಾಸ್ತು ಪ್ರಕಾರ ಕಟ್ಟುವುದರಿಂದ ಮನೆ ಏಳಿಗೆ ಆಗ್ತೈತಂತ ಅಷ್ಟೇ ಅಲ್ಲ, ಮನೆಗಳಲ್ಲಿರುವ ಮನಗಳು ವಾಸ್ತು ಪ್ರಕಾರದ ಕಟ್ಟಬೇಕು. ಇದು ಜೀವನ. ಇದು ನಮಗೆ ದೇವರು ಕಾಡ್ತಾನ, ನಮ್ಮ ಮನೆ ಕಾಡ್ತ. ದೇವ್ರು ಯಾಕೆ ಕಾಡಕ್ಕೆ ಹೋಗ್ತಾನ ಪಾಪ ನಿಮಗೆ? ನಮಗೊಟ್ಟ ಶನಿ ದೇವರು ಭಾಳ ಕಾಡ್ತೈತಿ ನೋಡ್ರಿ. ನೀವು ವಿಚಾರ ಮಾಡ್ರಿ, ಶನಿ ದೇವರು ಎಷ್ಟದವ ಈ ಜಗತ್ತಿನೊಳಗರ ಶನಿ ದೇವ್ರು ಇರೋದು? ಒಂದ ಶನಿ ಇರೋದು. ಜನ ಎಷ್ಟು? ಆರುನೂರು ಕೋಟಿಗಿಂತ ಹೆಚ್ಚು ಜನ ಅದಾರ. ಮತ್ತು ಅವ್ರನ್ನೆಲ್ಲ ಅಷ್ಟು ಖಂಡಗಳನ್ನು ಬಿಟ್ಟು ಏಷ್ಯಾ ಖಂಡಕ್ಕೆ ಬಂದು, ಭಾರತಕ್ಕೆ ಬಂದು, ಕರ್ನಾಟಕಕ್ಕೆ ಬಂದು, ನಿಮ್ಮ ಜಿಲ್ಲಾಕ್ಕೆ ಬಂದು ಹಿಂಗೆ ಹುಡುಕ್ಯಾಡಿ ಪ್ರವಚನದಾಗ ಇವ ಎಲ್ಲಿ ಕುಂತಾನಂತ ಹೇಳಿ ಹುಡುಕಿ ಕಾಡಾಕ ಅವನಿಗೇನು ಬೇರೆ ಕೆಲಸ ಇಲ್ಲ ಮಾಡಾಕ. ಏನು ಮನುಷ್ಯಂದು ಕಾಡಾಟ ಕಾಡಾಟ ಅಂದ್ರೆ ಏನೈತದ? ಅವ ಯಾಕೆ ಕಾಡ್ತಾನೆ? ಶನಿ ದೇವ ಅಂದ್ರೆ ಉತ್ಸಾಹಿ ಅವ. ಇನ್ನೊಬ್ರಿಗೆ ಸತ್ತವರಿಗೆ ಬದುಕಿಸ್ಲಿಕ್ಕೆ ಸಂಜೀವಿನಿ ಗುಡ್ಡನ ಹೊತ್ತುಕೊಂಡು ಬಂದವ ಇನ್ನೊಬ್ರಿಗೆ ಯಾಕೆ ಕಾಡ್ತಾನೆ ಹೇಳಿ? ನಿಮ್ಮಲ್ಲಿ ಉತ್ಸಾಹ ತುಂಬವ ದೇವರಷ್ಟೇ. ಅವ ಕಾಡ್ತಾನೆ ಯಾಕವ? ನಮಗೆ ಶನಿ ಕಾಡ್ತೈತಿ. ಒಬ್ಬ ಜ್ಯೋತಿಷ್ಯ ಹತ್ರ ಹೋದ್ನಂತ ಹೋಗಿ ನಮಗೆ ಒಟ್ಟು ಶನಿ ಕಾಡ್ತೈತಿ ನೋಡ್ರಿ, ಕೈ ಕೊಡು ನೋಡ್ತೀನಿ ಅಂದವ. ತೋರ್ಸ್ದ, ನೂರು ರೂಪಾಯಿ ಇಡು ಮೊದಲಂದ. ನೂರು ರೂಪಾಯಿ ಇಲ್ರಿ ನನ್ನ ಹತ್ರ. ಐವತ್ತರ ಇಡು ಅಂದ. ಐವತ್ತು ಇಲ್ರಿ. ಇಪ್ಪತ್ತೈದು ಇಪ್ಪತ್ತೈದು ಇಲ್ರಿ. ಹತ್ತಿಡು ಕೊನೆಗೆ ನೋಡ್ತೀನಿ ಅಂದ. ಹತ್ತು ಇಲ್ರಿ ಅಂದ. ಒಂದರ ಇಡು ಅಂದವ. ಒಂದು ಇಲ್ರಿ ಅಂದ್ರೆ ನೀವು ಹೋಗಿ. ಒಂದು ಇಲ್ಲಂದ್ರೆ ನಿಮ್ಮಂಥವ್ರಿಗೆ ಶನಿನೂ ಬರೋದಿಲ್ಲ ಹೋಗವ. ಅವ ಬಂದು ಏನು ಮಾಡ್ತಾನೆ ನಿಮ್ಮ ಹತ್ರ? ನೀನ ಅವನಿಗೆ ಕಾಡಿದ್ರೆ ಕಾಡ್ಬೇಕು, ಅವ ಏನು ನಿಮಗೆ ಕಾಡೋದಿಲ್ಲ. ಒಂದು ಇಲ್ಲಂದ್ರೆ ಯಾವ ದೇವ್ರು ಕಾಡ್ತಾನೆ ನಿಮಗ? ಏನು ಕಾಡ್ತಾವ ದೇವರು ನಮಗೆ ಹೇಳಿ? ನಮಗೆ ಚಲೋ ಮಾಡ್ತಾವ ದೇವರು ಅಷ್ಟೇ, ಕಾಡುವುದಿಲ್ಲ ದೇವರು. ಇದು ಮೈಂಡ್ ಟ್ರ್ಯಾಪ್ ಅಂತಾರೆ ಅಷ್ಟ. ನಮ್ಮ ಮನಸ್ಸ ನಮಗೆ ಹೇಳ್ತಿರ್ತೈತೆ ಅಷ್ಟ. ಹಿಂಗೆ ಈಗ ನಮಗೆ ನೂರು ಎಕರೆ ಹೊಲ ಇರ್ತೈತಿ, ಹೇಳ್ತಿರ್ತೀವಿ. ಒಟ್ಟ ಯಪ್ಪ ಹೊಲನ ಬೆಳೆದಿಲ್ಲ, ಕಣ್ಣಿಗೆ ಕಂಡಂಗೆ ಆಗ್ತೈತಿ, ಕಂಡಿದ್ದು ಕೈಯಾಗ ಬರೋದಿಲ್ಲ ಅನ್ನೋದಿಲ್ಲ ನೀವು. ಕಣ್ಣಿಗೆ ಕಾಣತೈತಿ, ಕೈಯಾಗ ಬರೋದಿಲ್ಲ ಅಂತ. ಮತ್ತು ಕೈಯಾಗ ಬರೋದ್ರಾಗ ಹೋಗಿ ಯಾವ್ದಾರ ನಂಬರ್ ಹಚ್ಚಿದ್ರೆ ಅವ್ರ ಕೈಯಾಗ ಹೋಗ್ತೈತಿ, ನಿನ್ನ ಕೈಯಾಗ ಹೆಂಗೆ ಬರ್ತೈತೆ ಅದು?
ಏನು ನಮ್ಮ ಮಧ್ಯದೊಳಗೆ ಹೆಸರು ಕೇಳಿರಿಲ್ಲ, ಅಮೈ ಮಹಾಲಿಂಗ ನಾಯಕ್ ಅಂತ ಹೇಳಿ. ಒಬ್ಬ ಬಡವ ಮಂಗಳೂರಿನ ಕಡೆ ಎರಡು ಎಕರೆ ಯಾರೋ ಒಬ್ಬರು ಶ್ರೀಮಂತರು ದುಡ್ಕೊಂಡು ತಿನ್ನಂತರು ಕೊಟ್ಟರು. ಮರುಭೂಮಿ ಎರಡ ಎಕರೆ ಇತ್ತು, ಗುಡ್ಡದ ಮ್ಯಾಲಿತ್ತು, ನೀರು ಹೋಗಕ್ಕಾಗ್ತಿದ್ದಿಲ್ಲ. ಆರು ಸುರಂಗಗಳನ್ನು ಗುಡ್ಡ ಕೊರೆದು ಎರಡು ಎಕರೆಗೆ ಎರಡು ಇಂಚು ನೀರು ಒಯ್ದ ಅವನಿಗೆ ವಾಟರ್ ವಾರಿಯರ್ ಅಂತ ಕರೆದು ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟ ಅಮೈ ಮಹಾಲಿಂಗ ನಾಯಕ್. ಭೂಮಿ ಕೆಳಗಲ್ಲ, ಗುಡ್ಡದ ಮ್ಯಾಲ ನೀರು ಒಯ್ದು ಹೊಲ ಬೆಳೆದು ಮರುಭೂಮಿಯೊಳಗೆ ಮರಗಳನ್ನು ಬೆಳೆಸಿದ ರೈತರದಾರ. ನೂರು ಎಕರೆ ಇದ್ರು ಒಟ್ಟ ನಮ್ಮದು ಬೆಳೆದಿಲ್ಲ ನೋಡಪ್ಪ ಅನ್ನುವ ರೈತರು ಒಂದು ಸಾಹಸ ಬೇಕಲ್ಲ. ಸಾಹಸ ಇಲ್ಲದೆ ಬೆಳಿತೈತೇನು ಜೀವನದಲ್ಲಿ ಹೇಳಿ? ಸಾಹಸ ಬೇಕು, ಕೊನೆಗೆ ಸಮಾಧಾನವೂ ಬೇಕಾಗ್ತೈತೆ. ಸಹನಶೀಲತೆ ಬೇಕು, ಸಾಹಸ ಬೇಕು, ಸ್ವಲ್ಪ ಸಮಾಧಾನ ಇರಬೇಕು ಜೀವನದಲ್ಲಿ. ಏನು ಜೀವನದ ಮೇಲೆ ನಾವು ಅನ್ಕೊಂಡಂಗೆ ನಡೆಯುವುದಿಲ್ಲ. ಸಮುದ್ರದ ದಂಡೆಯಲ್ಲಿ ಮನೆ ಕಟ್ಟದ ಮೇಲೆ ತೆರೆಗಳು ಬಂದು ಬಡಿತಿರ್ತಾವ. ಸಂತಿಯೊಳಗೆ ಮನೆ ಕಟ್ಟದ ಮೇಲೆ ಶಬ್ದಗಳು ಬಂದು ಬಡಿತಿರ್ತಾವ. ಕಾಡಿನೊಳಗ ಕಾಡಿನಲ್ಲಿ ಕಾಡು ಪ್ರಾಣಿಗಳ ಕಾಡಿನೊಳಗ ಮನೆ ಕಟ್ಟದೆ ಅಂದ್ರೆ ಕಾಡಿನೊಳಗ ಕಾಡು ಪ್ರಾಣಿಗಳದಾವ, ನಾಡಿನೊಳಗ ಕಾಡುವ ಪ್ರಾಣಿಗಳು ಅದಾವಿಲ್ಲ. ಇದರ ಮಧ್ಯದೊಳಗ ಒಂದು ಸ್ವಲ್ಪ ಸಮಾಧಾನದಿಂದ ಬದುಕು ಕಟ್ಟಬೇಕಲ್ಲ. ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದಲ್ಲಿ ಸಮಾಧಾನಿಯಾಗಿರಬೇಕು. ಸಮಾಧಾನಿಯಾಗಿರುವುದನ್ನು ಕಲಿಬೇಕು. ತಳ್ಕೊಳ್ಳವ ತಪಸ್ವಿ ಆಗ್ತಾನೆ. ತಪಸ್ವಿ ತಪಸ್ವಿ ಅಂತ ಯಾರಿಗನ್ನೋದು ಏನು ಹಸಿರು ತಪ್ಪಲ ತಿಂದಿರೋರಿಗೆ ತಪಸ್ವಿ ಅಂತಾರೇನು? ಕೀಡೆಗಳು ತಿಂದಿರ್ತಾವ. ಗುಹೆಯೊಳಗಿರುವವರು ತಪಸ್ವಿ ಆಗ್ತಾರೇನು? ಪ್ರಾಣಿಗಳು ಗುಹೆಯೊಳಗಿರ್ತಾವ. ತಲಿ ಕೆಳಗೆ ಮಾಡಿ ಕಾಲ ಮ್ಯಾಲ ಮಾಡಿ ನಿಂತವರು ತಪಸ್ವಿಗಳಾಗ್ತಾರೇನು? ತಲಿ ಕೆಳಗೆ ಮಾಡಿ ಕಾಲ ಮ್ಯಾಲೆ ತೌಲು ಬೌಲಿನೂ ನಿಂತಿರ್ತಾವ, ಅವಕ್ಕೆ ತಪಸ್ವಿಗಳನ್ಲಿಕ್ಕೆ ಆಗ್ತೈತೇನು? ತಲಿ ಕೆಳಗೆ ಮಾಡಿ ಕಾಲ ಮ್ಯಾಲ ಮಾಡಿ ನಿಂತವರಲ್ಲ, ತಪ್ಪಲು ತಿಂದವರಲ್ಲ, ಗುಹೆಗಳಲ್ಲಿರುವವರಲ್ಲ, ದಿಗಂಬರರಾಗಿರುವವರು ತಪಸ್ವಿಗಳಲ್ಲ. ಜೀವನ ಅಂದ ಮೇಲೆ ಸುಖ ದುಃಖ, ಕಷ್ಟ ಸುಖ, ಸೋಲು ಗೆಲುವು, ಮಾನ ಅಪಮಾನ, ಏರು ಇಳುವು ಇವೆಲ್ಲವುಗಳು ಬರ್ತಾವಲ್ಲ. ಬಂದಾಗ ಯಾರ ತಾಳ್ಕೊಂತಾನಲ್ಲ ಅವ ತಪಸ್ವಿ. ತಾಳ್ಮೆಯಿಂದಿರುವವನು ತಪಸ್ವಿ. ತಾಳ್ಮೆ ಬಹಳ ಮುಖ್ಯ ಜೀವನಕ್ಕೆ. ಒಂದು ಸ್ವಲ್ಪ ನಮಗೆ ಯಾಕೆ ಕಷ್ಟ ಅನ್ನಿಸ್ತೈತಿ ಅಂದ್ರೆ, ನಾವು ಸ್ವಲ್ಪ ಫಲದ ಕಡೆ ಅಪೇಕ್ಷೆ ಭಾಳ ನಮಗೆ. ಕೆಲಸ ಮಾಡ್ತೀವಿ, ಫಲಕ್ಕೆ ಅಪೇಕ್ಷೆ ಮಾಡ್ತೀವಿ. ಒಮ್ಮೆ ಕೆಲಸ ಪ್ರೆಸೆಂಟಿನೊಳಗೈತಿ, ಫಲ ಫ್ಯೂಚರ್ನೊಳಗೈತಿ. ಅಂದ್ರೆ there there won't be any harmony between your work. ನಿನ್ನ ಕೆಲಸ ಮತ್ತು ಫಲ ಏನೈತಲ್ಲ ಅದಕ್ಕೆ ಹಾರ್ಮೋನಿ ಇಲ್ಲ, ಸಾಮರಸ್ಯ ಇಲ್ಲ. ಯಾಕಂದ್ರೆ ನೀ ಕೆಲಸ ಮಾಡೋದು ಪ್ರೆಸೆಂಟ್ ಟೆನ್ಸ್ನಾಗ ಮಾಡಾಕತ್ತೈತಿ, ಫಲ ಇರೋದು ಫ್ಯೂಚರ್ನೊಳಗೈತಿ. ಮನುಷ್ಯ ಏನು ಕಲಿಬೇಕು ಅಂದ್ರೆ ಮೊದಲು ಕೆಲಸ ಮಾಡಬೇಕು. ಯಾಕಂದ್ರೆ ಫಲಗಳು ನಮ್ಮ ಕೈಯಲ್ಲಿಲ್ಲ, ಫಲಗಳು ದೇವನ ಕೈಯಲ್ಲಿ ಅದಾವ. ಈಗ ಹುಡುಗರು ನೋಡ್ರಿ, ನೀವು ಜಿಮ್ಮಿಗೆ ಹೋಗಿರ್ತಾವ. ನೀವು ಜಿಮ್ಮಿಗೆ ಹೋದ ಹುಡುಗರು ನೋಡ್ರಿ, ಒಂದು ಎರಡು ಮೂರು ದಿವ್ಸ ಹೋಗಿರೋದಿಲ್ಲ, ಹಂಗ ಕನ್ನಡಿ ಮುಂದೆ ಬಂದು ಹಿಂಗೆ ಮಸಲ್ ನೋಡ್ಕೊಂತಿರ್ತಾವ. ಎದಕ್ಕೆ ಸಿಕ್ಸ್ ಪ್ಯಾಕ್ ಬರ್ಬೇಕಂತವ್ರು. ಅಲ್ಲ, ಕೈಯಾಗ ಸಿಗರೇಟ್ ಪ್ಯಾಕ್ ಇದ್ರೆ ಮೈಯಾಗ ಸಿಕ್ಸ್ ಪ್ಯಾಕ್ ಹೆಂಗೆ ಬರ್ತೈತಿ ಹೇಳಿ? ಕೈಯಾಗಿನ ಸಿಗರೇಟ್ ಪ್ಯಾಕ್ ಬಿಟ್ರೆ ಮೈಯಾಗ ಸಿಕ್ಸ್ ಪ್ಯಾಕ್ ಬರ್ತೈತಿ. ಏನು ಒಂದು ಗಿಡ ಹಚ್ಚಿರ್ತೀವಿ, ಒಂದು ಗಿಡ ಹಚ್ಚಿರ್ತೀವಿ, ಪರಿಸರ ದಿನಾಚರಣೆ ಮಾಡೋದಿಲ್ಲ. ಒಂದು ಗಿಡ ಹಚ್ಚಿ ಫೋಟೋ ತೆಗೆಸ್ಕೊಳಕ್ ಹೋಗ್ತೀವಿ, ಹೊಸರು ಫೋಟೋ ತೆಗೆಸ್ಕೊಂತೀವಿ, ಮರ್ದಿವ್ಸ ಹೋಗಿವಿ ನೋಡಾಕ ಗಿಡ ಅಲ್ಲ, ಪೇಪರ್ನಾಗ ನಮ್ಮ ಫೋಟೋ ಬಂದೈತಿಲ್ಲ, ಗಿಡ ಒಣಗಿ ಹೋಗಿ ಕುರಿ ತಿಂದು ಹೋಗೈತೆ ಅಗಲೆ ಅದು. ಅಂದ್ರೆ ನಮಗೆ ಫಲ, ಕೆಲಸಕ್ಕಿಂತ ಫಲದ ಅಪೇಕ್ಷೆಗಳು ಭಾಳ ಅದಾವ. ಅದಕ್ಕೆ ಜ್ಞಾನಿ ಅಂತಾನ ಕಷ್ಟ ಎದಕ್ಕೆ ಅನ್ಸೈತಿ ಅಂದ್ರೆ, ನೀ ಕೆಲಸವನ್ನು ಪ್ರೀತಿಸುವಲ್ಲಿ ಫಲ ಪ್ರೀತಿಸುವುದಕ್ಕೆ ಕಷ್ಟ ಅನ್ಸಕತ್ತೈತಿ. ಸುಮ್ಮ ಕೆಲಸ ಮಾಡುವ ಒಬ್ಬ ಹಾಡುಗಾರ ಅದಾನ, ಒಂದು ಹಾಡು ಹಾಡಿದ್ರ ಆ ಹಾಡಿಗೆ ರಾಷ್ಟ್ರಪತಿಗಳು ರಾಷ್ಟ್ರ ಪ್ರಶಸ್ತಿ ಕೊಡ್ಬೇಕಂತ ಇಚ್ಛೆ ಪಡಬೇಡ. ನೀ ಹಾಡಿದ ಹಾಡೇ ನಿನಗೊಂದು ದೊಡ್ಡ ಪ್ರಶಸ್ತಿ. ಇದು ಬದುಕುವುದು ಕಲಿಯುವುದಷ್ಟೆ. ನನ್ನ ಹಾಡೇ ನನಗೊಂದು ಪ್ರಶಸ್ತಿ. ಈಗ ತಾಯಂದಿರ ಮನೆಗೆ ಕಸ ಹೊಡಿತೀರಿ, ಕಸ ಹೊಡೆದಿದ್ದಕ್ಕೆ ಯಾರ್ಯಾರ ಬಂದು ಪ್ರಶಸ್ತಿ ಕೊಡ್ಬೇಕಂತೈತೇನ? ಅದಕ್ಕೇನ್ರಿ ಇವ್ರು ಸ್ವಚ್ಛ ಕಸ ಹೊಡೆದಾರ, ಇವ್ರಿಗೆ ರಾಷ್ಟ್ರ ಪ್ರಶಸ್ತಿ ಕೊಡ್ರಿ ಅಂತ ಏನಿಲ್ಲ. ಆ ಮನೆ ಅಂತಿರ್ಬೇಕು, ಈ ಹೆಣ್ಮಗಳಿಗೆ ನಾನು ಅವಕಾಶ ಕೊಟ್ಟಿದ್ದಕ್ಕಾಗ ನನಗೆ ಎಷ್ಟು ಸ್ವಚ್ಛ ಇಟ್ಟಾಳಪ್ಪ ಅಂತ ಆ ಮನಿ ಅಂತಂದ್ರೆ ಆ ತಾಯಿಗೆ ಅದೇ ದೊಡ್ಡ ಪ್ರಶಸ್ತಿ ಅದು. ಕಿವಿ ಹೆಚ್ಚಿ ಕೇಳ್ರಿ, ಇವತ್ತಂಥವು ಮನೆಗಳು ಕೇಳಿಲ್ಲ ನಾವು, ಅದಕ್ಕೆ ಅಂದಿಲ್ಲ. ಸ್ವಚ್ಛ ಇಡುದ ಪ್ರಶಸ್ತಿ ಅಷ್ಟೆ.